ಬಾಲಂ ಮತಸೀ ಕುಸುಮ ಪ್ರಕಾಶಂ ದಿಗ್ವಾಸನಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಮಾಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ದೇಲಂಪಾಡಿ ಇದರ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮಗಳು 12ರ ತಾರೀಕಿನ ಪರ್ಯಂತ ಕ್ಷೇತ್ರದ ತಂತ್ರಿಗಳು ನಮ್ಮ ಮಠದ ಶಿಷ್ಯರು ಬ್ರಹ್ಮಶ್ರೀ ದೇಲಂಪಾಡಿ ಶ್ರೀ ಗಣೇಶ್ ತಂತ್ರಿಗಳ ಮಾರ್ಗದರ್ಶನ ಕಾರ್ಮಿಕತ್ವದಲ್ಲಿ ನಡೀತಾ ಇದೆ. ದೇಲಂಪಾಡಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಜಿಲ್ಲೆಯಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನು ಹೊಂದಿದ ಮತ್ತು ಭಕ್ತರನ್ನು ಹೊಂದಿದಂಥ ಒಂದು ಧಾರ್ಮಿಕ ಕೇಂದ್ರ. ಮಹಾಲಿಂಗೇಶ್ವರ ದೇವರು ಇಲ್ಲಿ ಪೂಜಿಸಲ್ಪಟ್ಟು ಎಲ್ಲ ಭಕ್ತರನ್ನು ಕೂಡ ಪುರಿತಾ ಇದ್ದಾರೆ. ಮಹಾಲಿಂಗೇಶ್ವರ ಅಂದರೆ ಸದಾಶಿವ. ಸದಾಶಿವ ಅಂದರೆ ಶಾಶ್ವತವಾದಂತಹ ಆನಂದವನ್ನು ಕೊಡುವಂತಹ ಒಬ್ಬ ಸಾನ್ನಿಧ್ಯ ದೇವರು ಅನ್ನೋದಾಗಿ ನಾವು ಪೂಜಿಸ್ತೇವೆ. ಹಾಗಿರುವಾಗ ನಮಗೆ ಶಾಶ್ವತವಾದಂತಹ ಆನಂದ ಸಿಗಬೇಕಿದ್ರೆ ನಮ್ಮೆಲ್ಲ ದೇವಾಲಯಗಳು ಜೀರ್ಣೋದ್ಧಾರಗೊಂಡು ಅದು ಈ ರೀತಿಯಲ್ಲಿ ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳನ್ನು ಕಾಣಬೇಕು. ಇದು ಬಹಳಷ್ಟು ದೇವಾಲಯಗಳು ಸುಂದರವಾಗಿ ನಿರ್ಮಾಣಗೊಂಡು ಆ ರೀತಿ ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳನ್ನು ಕಂಡದ್ದನ್ನು ಮತ್ತು ಕಾಣ್ತಾ ಇರೋದನ್ನು ನಾವು ನೋಡ್ತೇವೆ. ಅದರಲ್ಲಿ ಮುಖ್ಯವಾಗಿ ಇಲ್ಲಿ ದೇಲಂಪಾಡಿ ಮಹಾಲಿಂಗೇಶ್ವರ ದೇವಸ್ಥಾನ ಬಹಳಷ್ಟು ಪ್ರಸಿದ್ಧವಾಗಿ ನಮಗೂ ಮಠಕ್ಕೆ ಬಹಳಷ್ಟು ಸಂಬಂಧವನ್ನು ಹೊಂದಿಕೊಂಡು ಇರುವುದು ನಮಗೆ ಸಂತೋಷದ ವಿಷಯ. ಸ್ವಾಗತ ಭಾಷಣದಲ್ಲಿ ಆತ್ಮೀಯರಾದಂಥ ಶಂಕರಯ್ಯ ಮಾಸ್ಟರ್ ಹೇಳಿದರು. ಇಲ್ಲಿ ಅಧ್ಯಕ್ಷರಾದಂಥ ಸುಬ್ಬಯ್ಯರವರು ಇರ್ಬೋದು, ದಾಮೋದರ್ ಇರ್ಬೋದು, ಅಥವಾ ಶಂಕರಾಯ ಮಾಸ್ಟರ್ ಇರ್ಬೋದು, ಪೂರ್ವಾಶ್ರಮದಿಂದಲೇ ನಮಗೆ ಬಹಳಷ್ಟು ಆತ್ಮೀಯರಾದವರು ಮತ್ತು ಈ ದೇವಾಲಯಕ್ಕೆ ನಾನು ಪೂರ್ವಾಶ್ರಮದಲ್ಲಿ ಬಂದಿದ್ದೆ. ಆಶ್ರಮದ ನಂತರವೂ ಬಂದು ಇಲ್ಲಿ ದೇವರ ದರ್ಶನವನ್ನು ನಾನು ಪಡೆದಿದ್ದೆ. ಬಹುಶಃ ಆಗ ಬಂದಿರುವಂತಹ ದೇವಸ್ಥಾನ ಇವತ್ತು ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಹೊಂದಿ ನಮಗೆ ಪರಿಚಯ ಸಿಗದರ ರೀತಿಯಲ್ಲಿ ಬದಲಾಗಿದೆ. ಹಾಗಿರುವಾಗ ಅಷ್ಟು ಅಭಿವೃದ್ಧಿಗಳನ್ನು ಹೊಂದಬೇಕಿದ್ರೆ ಈ ರೀತಿ ಈ ಸೌಕರ್ಯಗಳನ್ನು ಹೊಂದಿಕೊಂಡು ಇವತ್ತು ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳನ್ನು ಹೊಂದಬೇಕಿದ್ರೆ ಖಂಡಿತವಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಭಕ್ತರ, ಕಾರ್ಯಕರ್ತರ ಬದ್ಧತೆ, ಆ ಶ್ರದ್ಧೆ ಎಷ್ಟಿದೆ ಅನ್ನೋದನ್ನು ನಮಗೆ ಊಹಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅವತ್ತು ನಾನು ಬರುವಾಗಲೇ ಅವರು ಹೇಳಿದರು, ಈ ರೀತಿಯಾಗಿ ಇಲ್ಲಿ ಇದನ್ನೆಲ್ಲ ನಾವು ಜೀರ್ಣೋದ್ಧಾರ ಮಾಡಬೇಕು ಮತ್ತು ಇದನ್ನೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು ಅನ್ನೋದಾಗಿ ಸಂಕಲ್ಪವನ್ನು ಮಾಡಿದ್ದೇವೆ ಅನ್ನೋದಾಗಿ. ಅವರು ಹೇಳಿದ ರೀತಿಯಲ್ಲಿ ಯಥಾವತ್ತಾಗಿ ಇವತ್ತು ಆ ನಿರ್ಮಾಣಗಳು ಇಲ್ಲಿ ನಡೆದು ಇವತ್ತು ಸುಂದರವಾಗಿ ದೇವಾಲಯ ರೂಪುಗೊಂಡಿದೆ. ಇವತ್ತು ಬಡಗು ಗೋಪುರ, ಪಶ್ಚಿಮ ಗೋಪುರ ಕೂಡ ನಿರ್ಮಾಣಗೊಂಡು ಲೋಕಾರ್ಪಣೆಗೊಂಡಿದೆ. ಸದಾಶಿವ ಶೆಟ್ಟಿಯವರ ಮತ್ತು ಕೆ ಕೆ ಶೆಟ್ಟಿಯವರ ಹಸ್ತದಿಂದ ಅದು ನಿರ್ಮಾಣಗೊಂಡು ಉದ್ಘಾಟನೆಗೊಂಡು ಇವತ್ತಿಲ್ಲಿ ಶ್ರೀದೇವರಿಗೆ ಸಮರ್ಪಿಸಲ್ಪಟ್ಟಿದೆ. ಸದಾಶಿವ ಶೆಟ್ಟಿ ಇರಬಹುದು, ಕೆ ಕೆ ಶೆಟ್ಟಿಯವರು ಇರಬಹುದು, ಅಥವಾ ಎಡಕಾನ ಮಹಾಬಲೇಶ್ವರ ಭಟ್ಟರು ಇರಬಹುದು. ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ದೇವಸ್ಥಾನಗಳು ಜೀರ್ಣೋದ್ಧಾರಗೊಳ್ಳುವಲ್ಲಿ ಅವರ ಯಾವತ್ತೂ ಪಾತ್ರ ಇದ್ದೇ ಇರ್ತದೆ. ಮಧೂರು ಸೀಮೆಯ ಮಧೂರು ಮದನಂತೇಶ್ವರ ದೇವಸ್ಥಾನ ಇವತ್ತು ಬಹಳಷ್ಟು ಸುಂದರವಾಗಿ ದೊಡ್ಡ ಮಟ್ಟದಲ್ಲಿ ಅದು ಜೀರ್ಣೋದ್ಧಾರಗೊಂಡು ಬಹಳ ವಿಜೃಂಭಣೆಯಿಂದ ಅದರ ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳೆಲ್ಲ ನಡೆದಿವೆ. ಅಲ್ಲಿಯ ಅಭಿವೃದ್ಧಿ ಕಾರ್ಯಗಳಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದವರು ಈ ಮೂವರು ದಾನಿಗಳು. ನಾವು ಕೆಲವೊಮ್ಮೆ ಹೇಳ್ತೇವೆ, ಎರಡು ಕಣ್ಣುಗಳಿದ್ದ ಹಾಗೆ ಹೇಳಿ. ಕಾಸರಗೋಡಿನ ಮಟ್ಟಿಗೆ ನಮ್ಮ ಧಾರ್ಮಿಕ ಕೇಂದ್ರಗಳ ಜೀರ್ಣೋದ್ಧಾರದ ಮಟ್ಟಿಗೆ ನೋಡಿದ್ರೆ ಇವರು ಮೂರು ಜನವು ನಮ್ಮ ಮಾಲಿಂಗೇಶ್ವರನ ಮೂರು ಕಣ್ಣುಗಳಿದ್ದ ಹಾಗೆ. ಇವತ್ತು ಮಧೂರು ದೇವಸ್ಥಾನ ಆ ರೀತಿಯಲ್ಲಿ ಅಭಿವೃದ್ಧಿಗೊಳ್ಳಬೇಕಿದ್ರೆ ಅವರ ಪಾತ್ರ ಬಹಳ ಹಿರಿದಾದಂಥದ್ದು. ಅವರು ದೇಣಿಗೆಯನ್ನು ನೀಡಿದ್ದಾರೆ ಅಥವಾ ದಾನವನ್ನು ನೀಡಿದ್ದಾರೆ ಅನ್ನೋದಾಗಿ ನಾವು ಹೇಳೋದಿಲ್ಲ. ಆ ದೇವರು ಅವರಲ್ಲಿ ಆ ಕೆಲಸವನ್ನು ಮಾಡಿಸಿದ್ದಾರೆ. ಯಾಕೆಂದರೆ ನಾವು ದಾನವನ್ನು ನೀಡಿದರೆ ಅದನ್ನು ಅಲ್ಲಿಗೆ ಮರಿಬೇಕು ಅಂತ ನಾವು ಹೇಳ್ತೇವೆ. ನಮ್ಮ ಹಿರಿಯರು ಹಾಗೆ ಹೇಳಿದ್ದಾರೆ, ಒಂದು ದೇವಸ್ಥಾನಕ್ಕೆ ಅಥವಾ ಯಾರಿಗಾದರೂ ದಾನವನ್ನು ಮಾಡಿದರೆ ಅದನ್ನು ಮರಿಬೇಕು ಅನ್ನೋದಾಗಿ. ಅದರ ಅರ್ಥಗಳು ಇವತ್ತು ಬದಲಾಗಿದೆ. ದಾನ ಕೊಟ್ಟವರು ಮರಿಬೇಕನ್ನೋದಾಗಿ ನಾವು ಹೇಳೋದು, ಆದರೆ ದಾನವನ್ನು ಪಡ್ಕೊಂಡವರು ಇವತ್ತು ದಾನಿಗಳನ್ನು ಮರೆಯುವಂಥ ಪರಿಸ್ಥಿತಿ ಇವತ್ತು ಬರ್ತಾ ಇದೆ. ಆದರೂ ಕೂಡ ಅವರು ಅವರಿಂದ ಆದಂತಹ ಅವರ ಮಿತಿಯಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಕೂಡ ತೊಡಗಿಕೊಂಡು ಇವತ್ತು ಇಲ್ಲಿ ಕೂಡ ತಮ್ಮನ್ನು ತೊಡಗಿಸಿಕೊಂಡದ್ದು ನಮಗೆ ಬಹಳ ಸಂತೋಷದ ವಿಷಯ. ಅವರಿಗೂ ಈ ಸಂದರ್ಭದಲ್ಲಿ ಶ್ರೀದೇವರ ಅನುಗ್ರಹವನ್ನು ಕಾಂಕ್ಷಿಸ್ತಾ ಅವರಿಗೆ ಹೃದಯವಾದಂತಹ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ.
ದೀಪ ಉರಿಸುವಾಗ ಅಲ್ಲಿ ಅವರು ಪದ್ಯವನ್ನು ಹಾಕಿದರು, ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ ನಮೋಸ್ತುತೆ ಅಂತ. ನಮ್ಮ ಹಿಂದೂ ಧರ್ಮದ ಒಂದು ಶ್ರೇಷ್ಠವಾದಂಥ ಒಂದು ಸಂದೇಶ ನಮಗೆ ಆ ಪದ್ಯದ ಮೂಲಕ ತಿಳಿತದೆ. ಯಾವತ್ತೂ ಶತ್ರುಗಳು ನಾಶ ಆಗಬೇಕನ್ನೋದಾಗಿ ನಾವು ಬಯಸುವುದಿಲ್ಲ. ಶತ್ರು ಬುದ್ಧಿ, ಮನುಷ್ಯನಲ್ಲಿರುವಂಥ ಶತ್ರು ಬುದ್ಧಿ ನಾಶ ಆಗಬೇಕು ಅನ್ನೋದಾಗಿ ನಾವು ಬಯಸ್ತೇವೆ. ಹಾಗಿರುವಾಗ ನಮ್ಮ ದೇವಸ್ಥಾನಗಳು ಈ ರೀತಿಯಲ್ಲಿ ಬೆಳಗುದಿದ್ರೆ, ಈ ರೀತಿಯಲ್ಲಿ ಅದು ಜೀರ್ಣೋದ್ಧಾರಗೊಂಡು ವಿಜೃಂಭಣೆಯಿಂದ ಕಾಣೋದಿದ್ರೆ, ಆ ಶತ್ರು ಬುದ್ಧಿಯನ್ನು ಬದಿಗಿಟ್ಟು ಅದನ್ನು ಮರೆತು ನಮ್ಮೆಲ್ಲ ಸಮಾಜ ಬಾಂಧವರು ಬೇರೆ ಬೇರೆ ವಿಧವಂತಹ ಅಂತರಗಳನ್ನು ಮರೆತು, ಯಾವುದೇ ಪಕ್ಷ ಇರಲಿ, ಯಾವುದೇ ಜಾತಿ ಇರಲಿ, ಅಥವಾ ಮೇಲು ಕೀಳು ಅಥವಾ ಬಡವ ಬಲ್ಲಿದ ಅನ್ನುವಂಥ ಒಂದು ಅಂತರ ಇರಲಿ, ಅದನ್ನೆಲ್ಲ ಬದಿಗಿಟ್ಟು ಇವತ್ತು ನಮ್ಮ ದೇವಸ್ಥಾನಗಳಲ್ಲಿ ಒಂದಾಗ್ತಾ ಇದ್ದಾರೆ. ಯಾರು ಕೂಡ ದೇವಸ್ಥಾನಕ್ಕೆ ಬರುವಾಗ ಅದನ್ನು ನೋಡ್ತಾ ಇಲ್ಲ. ಅಂತಹ ಮನೋಭಾವಗಳು ನಮ್ಮೊಳಗೆ ಅದು ಬೆಳೆದರೆ, ಆ ಅಂತರಗಳು ಮಾಯವಾದರೆ ಖಂಡಿತವಾಗಿಯೂ ನಮ್ಮ ದೇವಸ್ಥಾನಗಳು ಅದು ಇನ್ನಷ್ಟು ಅಭಿವೃದ್ಧಿ ಆಗಲಿಕ್ಕೆ ಕಾರಣ ಆಗ್ತದೆ ಮತ್ತು ನಮ್ಮ ಧರ್ಮ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಗಟ್ಟಿಯಾಗಲಿಕ್ಕೆ ಅದು ಕಾರಣ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳನ್ನು ಕಾಣ್ತಾ ಇರುವಂತಹ ಈ ದೇವಾಲಯದ ಎಲ್ಲ ನಡೆಯುವಂತಹ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅನ್ನದಾನಗಳು ಎಲ್ಲವೂ ಕೂಡ ನಿರ್ವಿಘ್ನವಾಗಿ ನಿರಾತಂಕವಾಗಿ ನಡೆಯಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಾನ್ನಿಧ್ಯ ಮೂರ್ತಿಯಾದಂತಹ ಶ್ರೀ ಮಹಾಲಿಂಗೇಶ್ವರನಲ್ಲಿ ಸಲ್ಲಿಸ್ತಾ ಇದ್ದೇವೆ. ವೇದಿಕೆಯಲ್ಲಿ ಮುಂದೆ ಧಾರ್ಮಿಕ ಉಪನ್ಯಾಸ ನಡೀಲಿಕ್ಕಿದ್ದೆ ವಿದ್ವಾಂಸರಾದಂಥ ಹಿರಣ್ಯ ವೆಂಕಟೇಶ್ ಭಟ್ಟರಿಂದ. ಸಭೆಯ ಅಧ್ಯಕ್ಷತೆಯನ್ನು ಶ್ರೀ ವಸಂತ ಪೈ ಅವರು ವಹಿಸಿಕೊಂಡಿದ್ದಾರೆ. ಅವರೊಂದಿಗೆ ಎಲ್ಲ ಗಣ್ಯ ಅತಿಥಿಗಳು ಕೂಡ ವೇದಿಕೆಯನ್ನು ಹಂಚಿಕೊಂಡು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಈ ಬ್ರಹ್ಮಕಲಶೋತ್ಸವದ ಪ್ರಥಮ ಸಭೆಯ ಈ ದಿನದಂದು ಬಂದಂತಹ ಎಲ್ಲ ಭಕ್ತ ಬಂಧುಗಳು ನೀವಿದ್ದೀರಾ. ಮುಖ್ಯವಾಗಿ ಕ್ಷೇತ್ರದ ತಂತ್ರಿಗಳಾದಂತಹ ಗಣೇಶ್ ತಂತ್ರಿಗಳು ಉಪಸ್ಥಿತರಿದ್ದಾರೆ. ನಮಗೆಲ್ಲರಿಗೂ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಹಾಗೂ ಸ್ಥಳದಲ್ಲಿ ನೆಲೆಯಾದಂತಹ ಆ ಮಹಾಲಿಂಗೇಶ್ವರ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ಹಮ್ಮಿಕೊಂಡಂತಹ ಕಾರ್ಯಕ್ರಮಗಳು ಸುಗಮವಾಗಲಿ, ದೇವಾಲಯ ಇನ್ನಷ್ಟು ಅಭಿವೃದ್ಧಿಯನ್ನು ಹೊಂದಲಿ ಅನ್ನುವಂಥ ಒಂದು ಹರಕೆಯನ್ನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.